ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಲಾಕಿಬತು ಲಿಲ್ ಮುತ್ತಕೀನ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಅಂಬಿಯಾ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವಅಸ್ಹಾಬಿಹಿ ವಮನ್ ತಬಿಅಹುಂ ಬಿ ಇಹ್ಸಾನಿನ್ ಇಲಾ ಯೌಮಿದ್ದೀನ್. ಅಮ್ಮಾ ಬಾದ್. ಸರ್ವಸ್ತುತಿಗಳು ಸಕಲ ಲೋಕಗಳ ಸೃಷ್ಟಿಕರ್ತನಾದ ಅಲ್ಲಾಹನಿಗೆ ಮೀಸಲು. ಅಲ್ಲಾಹನ ವತಿಯಿಂದ ಸಮೃದ್ಧಿ ಮತ್ತು ನೆಮ್ಮದಿ ಶಾಂತಿ ಅವತೀರ್ಣವಾಗಲಿ ಅಲ್ಲಾಹನ ಅಂತಿಮ ಸಂದೇಶವಾಹಕರಾದ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ. ಆತ್ಮೀಯ ಸಹೋದರರೇ, ನಮ್ಮ ಈ ಸಂಚಿಕೆಯ ವಿಷಯ ಈಸಾ ಅಲೈಹಿಸ್ಸಲಾಂ ಅವರ ಮೇಲೆ ಶಾಂತಿ ಇರಲಿ, ಈಸಾ ಅಲೈಹಿಸ್ಸಲಾಂರವರ ಜನನದ ಕುರಿತಾಗಿದೆ. ಈಸಾ ಅಲೈಹಿಸ್ಸಲಾಂರವರ ರವರ ಜನನ ಹೇಗಾಯಿತು, ಈಸಾ ಅಲೈಹಿಸ್ಸಲಾಂರವರ ಈಸಾ ಅಲೈಹಿಸ್ಸಲಾಂರವರ ಜನನದ ಕುರಿತು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಮಾತನಾಡಲು ಬಯಸುತ್ತೇನೆ. ಆತ್ಮೀಯ ಸಹೋದರರೇ, ಮರಿಯಂ ಅಲೈಹಿಸ್ಸಲಾಂರವರ ಬಳಿಗೆ ಅವರಿಗೆ ತಂದೆಯಿಲ್ಲದೆ ಪವಾಡ ರೂಪದಲ್ಲಿ ಒಂದು ಮಗು ಹುಟ್ಟುವುದೆಂದು ತಿಳಿಯಲು ದೇವದೂತ ಜಿಬ್ರೇಲ್ ಅಲೈಹಿಸ್ಸಲಾಂರವರು ಅವರನ್ನು ದೇವದೂತ ಜಿಬ್ರೇಲ್ ಅಲೈಹಿಸ್ಸಲಾಂರವರು ಮನುಷ್ಯ ರೂಪದಲ್ಲಿ ಈಸಾ ಮರಿಯಂ ಅಲೈಹಿಸ್ಸಲಾಂರವರ ಬಳಿ ಕಳುಹಿಸಲಾಯಿತು. ಈ ಕುರಿತು ಪವಿತ್ರ ಕುರಾನ್ ಹೇಳುವುದೇನೆಂದರೆ, ಯಾವ ರೀತಿ ಈಸಾ ಅಲೈಹಿಸ್ಸಲಾಂರವರ ಜನನವಾಯಿತು, ಈಸಾ ಅಲೈಹಿಸ್ಸಲಾಂರವರ ಜನನದ ಮುಂಚೆ ಯಾವ ರೀತಿಯಂತ ಯಾವ ರೀತಿಯ ಸನ್ನಿವೇಶಗಳು, ಯಾವ ರೀತಿಯ ಸಂದರ್ಭಗಳು ಮರಿಯಂ ಅಲೈಹಿಸ್ಸಲಾಂರವರ ಬಳಿ ಬಂದವು, ಅದರ ಕುರಿತು ಪವಿತ್ರ ಕುರಾನಿನ ಹತ್ತೊಂಬತ್ತನೇ ಅಧ್ಯಾಯ ಅಧ್ಯಾಯ ಸೂರತು ಮರಿಯಂ ಇದರ ಸೂಕ್ತಿ ಹದಿನೇಳರಿಂದ ಸೂಕ್ತಿ ಇಪ್ಪತ್ತೊಂದರವರೆಗೆ ಈ ಸಂಪೂರ್ಣ ಚಿತ್ರವನ್ನು ಅಲ್ಲಾಹು ಪವಿತ್ರ ಕುರಾನಿನಲ್ಲಿ ಅವತೀರ್ಣಗೊಳಿಸಿದ್ದಾನೆ. ಪವಿತ್ರ ಕುರಾನಿನಲ್ಲಿ ಅಲ್ಲಾಹು ಹೇಳುತ್ತಾನೆ, ಫತ್ತಖದತ್ ಮಿನ್ ದೂನಿಹಿಂ ಹಿಜಾಬನ್ ಫಅರ್ಸಲ್ನಾ ಇಲೈಹಾ ರೂಹನಾ ಫತಮಸ್ಸಲ ಲಹಾ ಬಶರನ್ ಸವಿಯ. ಹಾಗೆ ಅವಳು ಅಂದರೆ ಮರಿಯಂ ಅಲೈಹಿಸ್ಸಲಾಂ ಅವರಿಂದ ಮರೆಯಾಗುವಂತೆ ಒಂದು ಮರೆಯನ್ನು ಮಾಡಿಕೊಂಡರು. ಆಗ ನಾವು ಅವಳ ಬಳಿಗೆ ನಮ್ಮ ದೂತನನ್ನು ಅರ್ಥಾತ್ ಜಿಬ್ರೀಲ್ ಅಲೈಹಿಸ್ಸಲಾಮರವರನ್ನು ಕಳುಹಿಸಿದೆವು. ಅವನು ಒಬ್ಬ ನಿಜವಾದ ಮನುಷ್ಯನಾಗಿ ಅವಳಿಗೆ ಕಾಣಿಸಿಕೊಂಡನು. ಕಾಲತ್ ಇನ್ನಿ ಅಊಜು ಬಿರ್ ರಹ್ಮಾನಿ ಮಿನ್ಕ ಇನ್ ಕುಂತ ತಕಿಯ. ಮರಿಯಂ ಅಲೈಹಿಸ್ಸಲಾಂ ಹೇಳಿದರು, ನಿನ್ನಿಂದ ನಾನು ಸಮಗ್ರವಾಗಿ ದಯೆ ತೋರುವವನಲ್ಲಿ ರಕ್ಷಣೆ ಕೋರುತ್ತೇನೆ, ಅರ್ಥಾತ್ ಅಲ್ಲಾಹನಲ್ಲಿ ನಾನು ರಕ್ಷಣೆಯನ್ನು ಕೋರುತ್ತೇನೆ ಎಂದು ಹೇಳಿದಾಗ, ನೀನೊಬ್ಬ ಭಕ್ತಿಯುಳ್ಳವನಾಗಿದ್ದರೆ ನನ್ನಿಂದ ನೀನು ದೂರ ಹೋಗು ಎಂದು ಹೇಳಿದರು. ಕಾಲ ಇನ್ನಿ ಅನ ರಸೂಲು ರಬ್ಬಿಕ್ ಲಿಅಹಬಲಕಿ ಗುಲಾಮನ್ ಜಕಿಯ.
ಜಿಬ್ರೈಲ್ ಅಲೈಹಿಸ್ಸಲಾಮರವರು ಹೇಳಿದರು, ನಾನು ನಿಮಗೆ ಪರಿಶುದ್ಧನಾದ ಓರ್ವ ಪುತ್ರನ ಕುರಿತಾದ ಶುಭವಾರ್ತೆಯನ್ನು ನಾನು ನಿಮಗೆ ತಿಳಿಸಲಿಕ್ಕೆ, ಪ್ರದಾನ ಮಾಡಲಿಕ್ಕೆ ನಾನು ನಿಮ್ಮ ಬಳಿ ಬಂದಿದ್ದೇನೆ, ನಿಮ್ಮ ಪ್ರಭುವಿನ ನಾನು ದೂತನಾಗಿದ್ದೇನೆ ಎಂದು ಹೇಳಿದರು. ಕಾಲತ್ ಅನ್ನ ಯಕೂನು ಲಿ ಗುಲಾಮು ವಲಂ ಯಂಸಸ್ನಿ ಬಶರು ವಲಂ ಅಕು ಬಗಿಯ. ಮರಿಯಂ ಅಲೈಹಿಸ್ಸಲಾಂ ಹೇಳಿದರು, ನನಗೆ ಪುತ್ರನಾಗುವುದಾದರೂ ಹೇಗೆ? ಯಾವ ಪುರುಷರೂ ನನ್ನನ್ನು ಮುಟ್ಟಲಿಲ್ಲ ಮತ್ತು ನಾನು ದುರಾಚಾರಿಯಾಗಿರಲೂ ಇಲ್ಲ. ಕಾಲ ಕದಾಲಿಕ ಕಾಲ ರಬ್ಬುಕ್ ಹುವ ಅಲಯ್ಯ ಹಯ್ಯಿನ್ ಕಾಲ ಕದಾಲಿಕ ಕಾಲ ರಬ್ಬುಕಿ ಹುವ ಅಲಯ್ಯ ಹಯ್ಯಿನ್ ವಲಿನಜಅಲಹು ಆಯತನ್ ಲಿನ್ನಾಸಿ ವರಹ್ಮತಂ ಮಿನ್ನ ವಕಾನ ಅಮ್ರಂ ಮಕ್ದಿಯ. ಜಿಬ್ರೈಲ್ ಅಲೈಹಿಸ್ಸಲಾಂ ಹೇಳಿದರು, ಅದು ಹಾಗೆಯೇ ಆಗುವುದು, ಹೀಗೆ ನಿಮ್ಮ ಪರಿಪಾಲಕನಾದ ಅಲ್ಲಾಹನು ಹೇಳುತ್ತಾನೆ. ಅದು ನನಗೊಂದು ಕ್ಷುಲ್ಲಕ ವಿಷಯವಾಗಿದೆ, ಅವನನ್ನು ಜನರಿಗೊಂದು ದೃಷ್ಟಾಂತವಾಗಿ ಮತ್ತು ನಮ್ಮ ಕಡೆಯ ಒಂದು ಕರುಣೆಯಾಗಿ ಮಾಡಲಿಕ್ಕಾಗಿದೆ ಎಂದು ಇದು ತೀರ್ಮಾನಿಸಲ್ಪಟ್ಟ ಒಂದು ವಿಷಯವಾಗಿದೆ ಎಂದು ಜಿಬ್ರೈಲ್ ಅಲೈಹಿಸ್ಸಲಾಮರವರು ಮೇರಿ ಮರಿಯಂ ಅಲೈಹಿಸ್ಸಲಾಮರವರೊಂದಿಗೆ ಹೀಗೆ ಹೇಳುತ್ತಾರೆ. ಸಹೋದರರೇ, ಇದೊಂದು ಈಸಾ ಅಲೈಹಿಸ್ಸಲಾಂ ಯೇಸು ಕ್ರಿಸ್ತರ ಜನನವು ಒಂದು ಪವಾಡಾತ್ಮಕ ಜನನವಾಗಿತ್ತು. ಯೇಸು ಕ್ರಿಸ್ತರು ಈ ಒಂದು ಪವಾಡಾತ್ಮಕ ಜನನವು ದೈವತ್ವಕ್ಕೆ ಪುರಾವೆ ಎಂದು ಕೆಲವರು ವಾದಿಸುತ್ತಾರೆ. ಆದರೆ ವಿಷಯ ಹೀಗಿಲ್ಲ. ತಂದೆ ಇಲ್ಲದೆ ಅಸ್ತಿತ್ವಕ್ಕೆ ಬಂದದ್ದು ಕೇವಲ ಈಸಾ ಅಲೈಹಿಸ್ಸಲಾಂ ಮಾತ್ರವಲ್ಲ, ಬದಲಾಗಿ ಅವರಿಗಿಂತ ಮುಂಚೆ ಬಂದಂತಹ ಮೊಟ್ಟಮೊದಲನೆಯ ಮನುಷ್ಯರು, ಮೊಟ್ಟಮೊದಲನೆಯ ಪ್ರವಾದಿ ಸಂದೇಶವಾಹಕರಾದ ನಮ್ಮನ್ನೆಮ್ಮೆಲ್ಲರ ತಂದೆಯಾದಂತಹ ಆದಮ್ ಅಲೈಹಿಸ್ಸಲಾಂರವರು, ಅವರು ತಂದೆ ತಾಯಿ ಇಲ್ಲದೆ ಈ ಭೂಲೋಕದಲ್ಲಿ ಜನಿಸಿದ್ದಾರೆ ಎಂಬುದು ಒಂದು ಪವಿತ್ರ ಕುರಾನಿನಲ್ಲಿ ಇರುವಂತಹ ನೈಜ ಸಂಗತಿಯಾಗಿದೆ. ಪವಿತ್ರ ಕುರಾನ್ ಆದಮ್ ಅಲೈಹಿಸ್ಸಲಾಂರವರ ಕುರಿತು ಹೇಳುವುದು, ಇನ್ನ ಮಸಲ ಐಸಾ ಇಂದಲ್ಲಾಹಿ ಕಮಸಲಿ ಆದಮ್ ಖಲಕಹು ಮಿನ್ ತುರಾಬಿನ್ ಸುಮ್ಮ ಕಾಲ ಲಹು ಕುನ್ ಫಯಕುನ್. ಅಲ್ಲಾಹನಿಗೆ ಸಂಬಂಧಿಸಿದಂತೆ ಈಸಾರ ಉದಾಹರಣೆಯು ಆದಮರಂತಿದೆ. ಅವರನ್ನು ಅರ್ಥಾತ್ ಆದಮರ ರೂಪವನ್ನು ಅವನು ಮಣ್ಣಿನಿಂದ ಸೃಷ್ಟಿಸಿ ನಂತರ ಅವರೊಂದಿಗೆ ಉಂಟಾಗು ಎಂದು ಹೇಳಿದಾಗ ತಕ್ಷಣ ಅವರು, ಅಂದರೆ ಆದಮರವರು ಉಂಟಾದರು. ಇದು ತಮ್ಮ ಪ್ರಭುವಿನ, ನಿಮ್ಮ ಪರಿಪಾಲಕನಾದ ಅಲ್ಲಾಹನ ಕಡೆಯಿಂದ ಆ ಬಂದಿರುವಂತಹ ಸತ್ಯವಾಗಿದೆ. ಆದ್ದರಿಂದ ತಾವು ಸಂದೇಹ ಪಡುವವರಲ್ಲಿ ಇರಬೇಡಿರಿ ಎಂದು ಅಲ್ಲಾಹನು ಹೇಳುತ್ತಾನೆ. ತಂದೆ ಇಲ್ಲ ಎಂಬ ಕಾರಣಕ್ಕೆ ಯೇಸು ಕ್ರಿಸ್ತರು ಆರಾಧಿಸುವುದಾದರೆ ಅವರಿಗಿಂತ ಮುಂಚೆ ಅವರಿಗಿಂತ ಮುಂಚೆ ಮತ್ತು ಅವರಿಗಿಂತ ಹೆಚ್ಚಾಗಿ ತಂದೆ ಮತ್ತು ತಾಯಿ ಇಬ್ಬರೂ ಇಲ್ಲದೆ ಜನಿಸಿರುವಂತಹ ಆದಮ್ ಅಲೈಹಿಸ್ಸಲಾಮರವರನ್ನು ರವರು ಅವರಿಗಿಂತ ಹೆಚ್ಚಾಗಿ ಆರಾಧನೆಗೆ ಅರ್ಹರಾಗಲಿಕ್ಕೆ ಸಾಧ್ಯವಾಗಬಹುದಾಗಿತ್ತು. ಆದರೆ ಹೀಗಿಲ್ಲ.
ತಂದೆ ತಾಯಿ ಇಲ್ಲದೆ ಅಥವಾ ತಂದೆ ಇಲ್ಲದೆ ಸೃಷ್ಟಿಯಾಗುವುದು ಇದು ಪವಾಡ ಆಗಿರಬಹುದು, ಆದರೆ ಇದು ಅಲ್ಲಾಹನಿಗೆ ಬಹಳ ಕ್ಷುಲ್ಲಕವಾದಂತಹ ವಿಷಯವಾಗಿದೆ. ನೈಜ ಆರಾಧ್ಯನು ಕೇವಲ ಸೃಷ್ಟಿಕರ್ತ ಮಾತ್ರವಾಗಿದ್ದಾನೆ. ಅಲ್ಲಾಹು ಮಾತ್ರ ಆರಾಧನೆಗೆ ಅರ್ಹನಾಗಿದ್ದಾನೆ. ಏಕೆಂದರೆ ಅವನೇ ಸೃಷ್ಟಿಕರ್ತ, ಅವನೇ ನಮ್ಮನ್ನು ಸೃಷ್ಟಿಸಿದನು, ನಮ್ಮ ಪೂರ್ವಿಕರನ್ನು ಸಹ ಅವನೇ ಸೃಷ್ಟಿಸಿದನು. ಪವಿತ್ರ ಕುರಾನಿನಲ್ಲಿ ಅಲ್ಲಾಹು ಹೇಳುತ್ತಾನೆ, ಯಾ ಅಯ್ಯುಹನ್ನಾಸು ಉಅ್ಬುದು ರಬ್ಬಕುಮಲ್ಲದೀ ಖಲಕಕುಂ ವಲ್ಲದೀನ ಮಿನ್ ಕಬ್ಲಿಕುಂ ಲಅಲ್ಲಕುಂ ತತ್ತಕೂನ್. ಓ ಜನರೇ, ನಿಮ್ಮನ್ನು ನಿಮ್ಮ ಪೂರ್ವಿಕರನ್ನು ಸೃಷ್ಟಿ ಮಾಡಿರುವಂತಹ ನಿಮ್ಮ ಪರಿಪಾಲಕನನ್ನು ಮಾತ್ರ ನೀವು ಆರಾಧಿಸಿರಿ, ಮತ್ತೆ ಅವನನ್ನು ನೀವು ಆರಾಧಿಸಿದರೆ ನೀವು ನರಕದ ನರಕದ ಯಾತೆ ಯಾತನೆಯಿಂದ, ನರಕದ ಶಿಕ್ಷೆಯಿಂದ ನೀವು ತಮ್ಮನ್ನು ರಕ್ಷಿಸಿಕೊಳ್ಳಬಹುದು ಎಂದು ಪವಿತ್ರ ಕುರಾನ್ ಹೇಳುತ್ತದೆ. ನಮ್ಮ ಸೃಷ್ಟಿಕರ್ತ ಮಾತ್ರ ಆರಾಧನೆಗೆ ಅರ್ಹನಾಗಿದ್ದಾನೆ. ಸೃಷ್ಟಿಗಳು ಎಂದಿಗೆ ಎಂದಿಗೂ ಆರಾಧನೆಗೆ ಅರ್ಹರಾಗಲಿಕ್ಕೆ ಸಾಧ್ಯವಿಲ್ಲ ಎಂಬುದು ನೈಜ ಸಂಗತಿ, ಸತ್ಯ ವಿಷಯವಾಗಿದೆ. ಅಲ್ಲಾಹು ನಮ್ಮೆಲ್ಲರನ್ನು ಸತ್ಯವನ್ನು ಸ್ವೀಕರಿಸಿ ಸತ್ಯ ಮಾರ್ಗದ ಮಾರ್ಗದಲ್ಲಿ ನೆಲೆ ನಿಲ್ಲುವಂತಹ ತೌಫೀಕನ್ನು ದಯಪಾಲಿಸಲಿ. ಎಲ್ಲ ಕೆಡುಕುಗಳಿಂದ, ಎಲ್ಲ ದುರ್ಮಾರ್ಗಗಳಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಲಿ. ಅಲ್ಲಾಹು ನಮ್ಮೆಲ್ಲರನ್ನು ತನ್ನ ಸಜ್ಜನಾದ ಸ ದಾಸರಲ್ಲಿ ಸೇರಿಸಿ ಸ್ವರ್ಗ ಪ್ರವೇಶಿಸಲಿ. ಆಮೀನ್. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.